ಶಿಡ್ಲಘಟ್ಟ ಮಹಿಳಾ ಅಧಿಕಾರಿಗೆ ಕಾಂಗ್ರೆಸ್ ಮುಖಂಡ ಧಮ್ಕಿ. Asianet Suvarna News ವರದಿ ಬಳಿಕ ಕೈ ಮುಖಂಡ ಕ್ಷಮೆ ಯಾಚಿಸಿದ್ದಾನೆ. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ವಿರುದ್ಧ ದೂರು ನೀಡಲಾಗಿದೆ. ಶಿಡ್ಲಘಟ್ಟ ಠಾಣೆಗೆ ನಗರಸಭೆ ಆಯುಕ್ತೆ ಅಮೃತ ದೂರು ಕೊಟ್ಟಿದ್ದಾರೆ. ಹೆಣ್ಣು ಅಂತ ನೋಡದೆ ಏಕವಚನದಲ್ಲಿ ನಿಂದಿಸಿದ್ದಾರೆ. ಬೆಂಕಿ ಇಟ್ಟು ಸುಟ್ಟು ಹಾಕೋದಾಗಿ ಬೆದರಿಸಿದ್ದಾರೆ. ನನ್ನ ತೇಜೋವಧೆ ಮಾಡಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ನನ್ನ ಕುಟುಂಬ ಹಾಗೂ ನನಗೆ ಆಘಾತವಾಗಿದೆ. ನನ್ನ ಕುಟುಂಬಕ್ಕೆ ಏನಾದ್ರೂ ಆದ್ರೆ ರಾಜೀವ್ ಗೌಡ ಕಾರಣ ಅಂತ ದೂರು ಕೊಟ್ಟಿದ್ದಾರೆ. Asianet Suvarna News ಕೈ ಮುಖಂಡನನ್ನ ತರಾಟೆಗೆ ತೆಗೆದುಕೊಂಡು ಕ್ಷಮೆ ಯಾಚನೆ ಮಾಡುವಂತೆ ಮಾಡಿತ್ತು.
ಸಾಹೇಬ್ರೆ ಒಂದ್ಸಲಿ
ಅದರ ಬೆನ್ನಲ್ಲೇ ಈಗ ಆಯುಕ್ತೆ ಹೋಗಿ ದೂರು ಕೊಟ್ಟಿದ್ದಾರೆ.
ಸಾಹೇಬ್ರೆ ಒಂದ್ಸಲಿ ಈ ಕಡೆ ತಿರುಗಿ ಬಿಡಿ ಸರ್.
ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಲಾಗಿತ್ತು.
ಸಾಹೇಬ್ರೆ ಒಂದ್ಸಲಿ ಈ ಕಡೆ ತಿರುಗಿ
ಸುಟ್ಟು ಹಾಕ್ತೀನಿ, ಚಪ್ಪಲಿಲ್ ಹೊಡೆಸ್ತೀನಿ, ಹೀಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು.
ಬಿಡಿ ಸರ್.
ಶಿಡ್ಲಘಟ್ಟ ಮಹಿಳಾ ಅಧಿಕಾರಿಗೆ ಕಾಂಗ್ರೆಸ್ ಮುಖಂಡ ಧಮ್ಕಿ ಹಾಕಿದ್ದ. Asianet Suvarna News ವರದಿ ಬಳಿಕ ಕೈ ಮುಖಂಡ ಕ್ಷಮೆ ಯಾಚಿಸಿದ್ದಾನೆ. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ವಿರುದ್ಧ ದೂರು ನೀಡಲಾಗಿದೆ. ಶಿಡ್ಲಘಟ್ಟ ಠಾಣೆಗೆ ನಗರಸಭೆ ಆಯುಕ್ತೆ ಅಮೃತ ದೂರು ಕೊಟ್ಟಿದ್ದಾರೆ. ಹೆಣ್ಣು ಅಂತ ನೋಡದೆ ಏಕವಚನದಲ್ಲಿ ನಿಂದಿಸಿದ್ದಾರೆ. ಬೆಂಕಿ ಇಟ್ಟು ಸುಟ್ಟು ಹಾಕೋದಾಗಿ ಬೆದರಿಸಿದ್ದಾರೆ. ನನ್ನ ತೇಜೋವಧೆ ಮಾಡಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ನನ್ನ ಕುಟುಂಬ ಹಾಗೂ ನನಗೆ ಆಘಾತವಾಗಿದೆ. ನನ್ನ ಕುಟುಂಬಕ್ಕೆ ಏನಾದ್ರೂ ಆದ್ರೆ ರಾಜೀವ್ ಗೌಡ ಕಾರಣ ಅಂತ ದೂರು ಕೊಟ್ಟಿದ್ದಾರೆ. Asianet Suvarna News ಕೈ ಮುಖಂಡನನ್ನ ತರಾಟೆಗೆ ತೆಗೆದುಕೊಂಡು ಕ್ಷಮೆ ಯಾಚನೆ ಮಾಡುವಂತೆ ಮಾಡಿತ್ತು.
ಸಾಹೇಬ್ರೆ ಒಂದ್ಸಲಿ
ಅದರ ಬೆನ್ನಲ್ಲೇ ಈಗ ಆಯುಕ್ತೆ ಹೋಗಿ ದೂರು ಕೊಟ್ಟಿದ್ದಾರೆ.
ಸಾಹೇಬ್ರೆ ಒಂದ್ಸಲಿ ಈ ಕಡೆ ತಿರುಗಿ ಬಿಡಿ ಸರ್.
ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಲಾಗಿತ್ತು.
ಸಾಹೇಬ್ರೆ ಒಂದ್ಸಲಿ ಈ ಕಡೆ ತಿರುಗಿ
ಸುಟ್ಟು ಹಾಕ್ತೀನಿ, ಚಪ್ಪಲಿಲ್ ಹೊಡೆಸ್ತೀನಿ, ಹೀಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು.
ಬಿಡಿ ಸರ್.
ಶಿಡ್ಲಘಟ್ಟ ಮಹಿಳಾ ಅಧಿಕಾರಿಗೆ ಕಾಂಗ್ರೆಸ್ ಮುಖಂಡ ಧಮ್ಕಿ ಹಾಕಿದ್ದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.